ಅಮ್ಮ. ಮನಸಾರೆ ವಂದಿಪೆ ಮಮತೆಯಿಂದಲೇ ತಾಯಿ ಶ್ರೀ ತುಳಸಿ ಮಾತೆಯೇ. ಮನಸಾರೆ ವಂದಿಪೆ ಮಮತೆಯಿಂದಲೇ ತಾಯಿ ಶ್ರೀ ತುಳಸಿ ಮಾತೆಯೇ. ಮನಸಾರೆ ವಂದಿಪೆ ಮಮತೆಯಿಂದಲೇ ತಾಯಿ ಶ್ರೀ ತುಳಸಿ ಮಾತೆಯೇ. ಕರುಣಾನಿಧಿ ಅಮ್ಮನೇ ತಾಯಿ ಕರುಣಿಸು ಕಾಪಾಡಯ್ಯ ದೇವಿ. ಮಮತೆಯಿಂದಲೇ ತಾಯಿ ಶ್ರೀ ತುಳಸಿ ಮಾತೆಯೇ ಅಂಬಾ. ಶ್ರೀ ತುಳಸಿ ಸ್ವಾಮಿ. ತಾರಕ ನಾಮವು ಪದ ಸೇವೆಯು ನಿನ್ನ ನಂಬಿದೆನು ನಮ್ಮನ್ನ. ತಾರಕ ನಾಟವು ಪದ ಸೇವೆಯು ನಿನ್ನ ಮುಳಗ ಹೃದಯದಲ್ಲಿ ಹೃದಯ ಮಂದಿರದಿ. ಅಮ್ಮ ಪತಿಯ ಸೌಭಾಗ್ಯವ ಅಂಬ ಅಂಬ. ಪತಿಯ ಸೌಭಾಗ್ಯವ ಸತತದಿ ಬೇಡುವೆ ಅಮ್ಮ. ಪತಿಯ ಸತತದಿ ಬೇಡುವೆ, ಪತಿಯ ಸೌಭಾಗ್ಯವ ಸತತದಿ ಬೇಡುವೆ, ಮನಸಾರಿ ವಂದಿಪೆ ಮಮತೆಯಿಂದಲೇ ತಾಯೇ ಶ್ರೀ ತುಳಸಿ ಮಾತೆಯೇ ಅಂಬಾ, ಮನಸಾರಿ ವಂದಿಪೆ ಮಮತೆಯಿಂದಲೇ ತಾಯೇ ಶ್ರೀ ತುಳಸಿ ಮಾತೆಯೇ, ಶ್ರೀ ತುಳಸಿ ಮಾತೆಯೇ, ಶ್ರೀ ತುಳಸಿ ಮಾತೆಯೇ. ಪ್ರಾಣೇಶ್ವರ, ಇದೇನಿದು? ಆ ಗರುಡ ಪಕ್ಷಿಯು ಈ ಮುದ್ರಾ ಉಂಗುರವನ್ನು ಇಲ್ಲಿ ಹಾಕಿರುವುದಲ್ಲ ಸ್ವಾಮಿ, ಇದೇನೆಂಬುದನ್ನು ನನಗೆ ತಿಳಿಯದಲ್ಲ.
ಸತ್ಯವತಿ, ಸತ್ಯವತಿ, ಎಲ್ಲಿ ಆ ಮುದ್ರೆ ಉಂಗುರವೆಲ್ಲಿ?
ಪ್ರಾಣೇಶ್ವರ, ಇದು ನೋಡಿ.
ಸತ್ಯವತಿ,
ಪ್ರಾಣೇಶ್ವರ,
ಸತ್ಯವತಿ, ಇದು ರಾಜಮುದ್ರೆಯುಂಗುರವು.
ಇಲ್ಲಿ ಬನ್ನಿ ಸ್ವಾಮಿ.
ಹೌದು ಸತ್ಯವತಿ, ಇದು ರಾಜಮುದ್ರೆಯುಂಗುರವು.
ಹೌದೇ?
ಇದು ನಮಗೆ ಸಲ್ಲತಕ್ಕದ್ದಲ್ಲ ಸತ್ಯವತಿ, ನಮಗೆ ಸಲ್ಲತಕ್ಕದ್ದಲ್ಲ. ನಡೆ, ಪಟ್ಟಣದ ರಾಜರಿಗೆ ಇದನ್ನು ಒಪ್ಪಿಸೋಣ. ಇದು ನಮಗೆ ಸಲ್ಲತಕ್ಕದ್ದಲ್ಲ ಸತ್ಯವತಿ.
ಹಾಗೆ ಆಗಲಿ, ಬನ್ನಿ ಸ್ವಾಮಿ.
ನಡೆ ಹೋಗೋಣ.
ಮಂತ್ರಿಗಳೇ, ನಾನು ಕೊಳದಲ್ಲಿ ಸ್ನಾನ ಮಾಡುವಾಗ ತೆಗೆದಿಟ್ಟ ಮುದ್ರೆ ಉಂಗುರವನ್ನು ಗರುಡ ಪಕ್ಷಿಯು ಕಚ್ಚಿಕೊಂಡು ಹೋಯಿತು. ಅದನ್ನು ಡಂಗೂರದ ಮೂಲಕ ಪ್ರಚಾರ ಮಾಡಿಸುವುದು ಆಯಿತು. ಆದರೆ ಅದರ ಸುಳಿವು ಇನ್ನೂ ದೊರೆಯಲಿಲ್ಲವೇ? ಇದಕ್ಕೆ ಕಾರಣ ಏನಿರಬಹುದು ಕೇಳಬಹುದೇ?
ಮಹಾಸ್ವಾಮಿ, ಇದುವರೆಗೂ ನಡೆಸಿದ ವಿಚಾರ ಸತ್ಯವಾದರೂ ಕ್ರಿಮಿ ಕೀಟ ಉರುಗಾದಿಗಳನ್ನು ತಿಂದು ಜೀವಿಸುವ ಆ ಗರುಡ ಪಕ್ಷಿಯು ಮುದ್ರೆ ಉಂಗುರವನ್ನು ಎತ್ತಿಕೊಂಡು ಹೋಯಿತೆಂದರೆ ಇದಕ್ಕೆ ಹಿನ್ನೆಲೆ ಏನಾದರೂ ಇರಲೇಬೇಕು. ಒಂದು ವೇಳೆ ಮುದ್ರೆ ಉಂಗುರವು ಯಾರಿಗಾದರೂ ದೊರೆತರೆ ರಾಜ್ಯಭಕ್ತಿ ಉಳ್ಳವರು ತಂದು ತಲುಪಿಸಬಹುದು. ಪ್ರಭುಗಳು ಸ್ವಲ್ಪ ಸಮಾಧಾನದಿಂದಿರುವುದು ಉಚಿತವೆಂದು ನನ್ನ ಭಾವನೆ.
ಮಹಾಪ್ರಭುಗಳಿಗೆ ಜಯವಾಗಲಿ.
ಅವರನ್ನು ಒಳಗೆ ಬಿಡಿ.
ಮಹಾಪ್ರಭುಗಳಿಗೆ ನಮಸ್ಕರಿಸುವೆವು. ಮಹಾಪ್ರಭು, ಇದನ್ನು ಸ್ವೀಕರಿಸಬೇಕು.
ಆಹಾ, ಇದು ನಮ್ಮ ಮುದ್ರೆ ಉಂಗುರವು. ದಂಪತಿಗಳೇ, ಈ ಮುದ್ರೆ ಉಂಗುರವು ನಿಮಗೆ ಎಲ್ಲಿ ದೊರೆಯಿತು?
ಮಹಾಪ್ರಭು, ನಿನ್ನೆಯ ದಿನ ನನ್ನ ಪತ್ನಿಯು ತುಳಸಿ ಪೂಜೆಯನ್ನು ಮಾಡುತ್ತಿರುವ ಸಮಯದಲ್ಲಿ ಗರುಡ ಪಕ್ಷಿಯು ಹಾರಿ ಬಂದು ತಟ್ಟೆಯೊಳಗೆ ಕೆಡವಿ ಹೋಯಿತು. ಆಗ ನನ್ನ ಪತ್ನಿಯು ವಿಚಾರವನ್ನು ತಿಳಿಸಿದಳು. ಆಗ ನಾವು ಇದು ನಮಗೆ ಸಲ್ಲತಕ್ಕದ್ದಲ್ಲ, ಪಟ್ಟಣದ ರಾಜರಿಗೆ ಒಪ್ಪಿಸೋಣವೆಂದು ಬಂದೆವು ಮಹಾಪ್ರಭು.
ನೀವು ಸತ್ಯಶೀಲರು, ನಿಮ್ಮನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಇದಕ್ಕೆ ಪ್ರತಿಯಾಗಿ ಏನು ಬೇಕಾದರೂ ಕೇಳಿ, ನಾನು ಕೊಡಲು ಸಿದ್ಧನಾಗಿದ್ದೇನೆ.
ಮಹಾಪ್ರಭು, ಈ ಕೈಗಳು ನೀಡಲು ಯೋಗ್ಯವಲ್ಲದೆ ಬೇಡುವುದಕ್ಕಲ್ಲ ಮಹಾಪ್ರಭು.
ಅದೇಕೆ ಸ್ವಾಮಿ ಹೀಗೆ ಹೇಳುತ್ತಿರುವಿರಿ?
ಸತ್ಯವತಿ, ತ್ರಾಹಿ ಎಂದವರಿಗೆ ನೀಡಲುಳ್ಳ ಕೈಗಳಲ್ಲಿ ದೇಹಿ ಎಂದು ಎಂದಿಗೂ ಬೇಡಬಾರದು ಸತ್ಯವತಿ.
ಇದು ಖಂಡಿತವಾಗಿ ಸಾಧ್ಯವಿಲ್ಲ. ಉಪಕಾರ ಮಾಡಿದವರಿಗೆ ಪ್ರತಿ ಉಪಕಾರ ಮಾಡಿ ತೀರಿಸಲೇಬೇಕು. ಇಲ್ಲದಿದ್ದಲ್ಲಿ ನಮ್ಮ ರಾಜನೀತಿಗೆ ವಿರುದ್ಧ. ನಿಮಗೆ ತೋಚಿದ್ದನ್ನು ಕೇಳಿ.
ಸತ್ಯವತಿ, ಇದಕ್ಕೆ ಏನು ಹೇಳಿದೆ?
ಸ್ವಾಮಿ, ಪ್ರಭುಗಳೇ, ನನ್ನದೊಂದು ಕೋರಿಕೆ ಇರುವುದು, ನೆರವೇರಿಸಿಕೊಡುವಿರಾ?
ಏನಿದು?
ಪ್ರಭುಗಳೇ, ನಿಮ್ಮ ರಾಜಧಾನಿಯ ಬೀದಿಗಳಲ್ಲಿ ಮನೆ ಮನೆಗಳಲ್ಲಿಯೂ ದೀಪವನ್ನು ಹಚ್ಚಕೂಡದು. ಅದರಲ್ಲಿಯೂ ಸಹ ನಿಮ್ಮ ಅರಮನೆಯಲ್ಲಿಯೂ ಸಹ ದೀಪವನ್ನು ಹಚ್ಚಕೂಡದು. ಇದನ್ನು ನೀವು ನೆರವೇರಿಸಿಕೊಡುವಿರೇನು
ಆಗಬಹುದು
ಸ್ವಾಮಿ?
ನೋಡಿ.
ಹಾಗಾದರೆ ಶುಕ್ರವಾರದ ದಿನದಂದು ಯಾವ ಬೀದಿಯಲ್ಲಿಯೂ ಸಹ ದೀಪವನ್ನು ಹಚ್ಚದೆ ನೋಡಿಕೊಳ್ಳಬೇಕು ರಾಜರೇ.
ಆಗಬಹುದು, ಆಗಬಹುದು ನೋಡಿ.
ನಾವಿನ್ನು ಬರುತ್ತೇವೆ.